ನಮ್ಮಪ್ಪಗೆ ನಾನು ಗಂಡು ಕುರಿನ ತಂದು ಕೊಡಂದಿದ್ದೆ.
ಹಾ.
ಟಗರ್ ಬೇಕಾದ್ರ ಮಗ್ಲೈತ್ ನೋಡ್ರಿ, ಟಗರ್ ಬೇಕಾದ್ರ ಮಗ್ಲೈತ್ ನೋಡ್ರಿ.
ಆದ್ರ ಇದ್ರ ಸಪ್ಪಾನ್ ಬ್ಯಾಳೆ ಹೋಳಿಗೆ ಐತಿ, ಸುಮ್ ಕೊಡ್ರ.
ಏ ಹೋಳಿಗೆಲ್ಲ ಬರಬರ ಐತಿ ಅದ. ನೀ ಚಾಲು ಮಾಡಿ ಹೇಳ್ತೀನಿ ಬಡಿ.
ಬಿರ್ಸೈತೇನು? ಹೌದನು? ಕೇಳಂಗಾರ. ನಮ್ಮ ಅಪ್ಪಗ ನಾನು ಕುರಿ ಮರಿನ ತಂದು ಕೊಡಂದೆ. ಆದ್ರ ನಮ್ಮ ಅಪ್ಪ ಏನಂದ್ ಗೊತ್ತನು? ತಂಗಿ, ಕುರಿ ಮರಿ ಸಾಕಿದೆ, ಟಗರ್ ಸಾಕಿದೆ ಅಂದ್ರ ಮುಂದೆ ದೊಡ್ಡದಾಗಿದ್ದಾರ ನಮ್ಗ ವಾಪಸ್ ಗುಮ್ಮತೈತೆವ, ಬ್ಯಾಡ ನೀನು ಮರಿನ ಸಾಕತ್ತಂದ್ ಹೆಣ್ಣು ಕುರಿ ಮರಿ ತಂದು ಕೊಟ್ಟಿದ್ದ.
ಹಾ. ಹೆಂಗ್
ಬಿಟ್ಟಾರ ತರ್ತಾನ ಕೊಡ್ಲಿಕ್ಕಾವ ಬಂದು ಟ್ಯಾಕ್ಟರ, ಇನ್ನ ಮುಂದ ನೋಡ ಊರಾಗ ತಿರ್ದಾರ ನನ್ನ ತಡಿಯೋರು ಯಾರ? ಇನ್ನ ಮುಂದ ನೋಡ ಊರಾಗ ದರ್ಬಾರ ನನ್ನ ತಡಿಯೋರು ಯಾರು? ಉಶ್ ಹೋಗೋ ಅವನವನು. ಅಲ್ಲ, ಒಂದು ಮುಂಜಾನಿಂದ ಹುಡುಕ್ಯಾಡಕತ್ತೀನಿ, ಎಲ್ಲಿ ಹೋಗಿತ್ತು ಏನೋ. ಒಂದು ಬೆಳಗಿಂದ ಕೂಳ ತಿಂದಿಲ್ರಿ ಅದು. ಅಲ್ಲ, ಈಗ ಯಾವ ಸಂಧ್ಯಾ ಕೂತೈತಿ ಯಾರಿಗೆ ಗೊತ್ತಂಗಲ್ಲ. ಗಂಡ ಮಕ್ಳಂತೆ ಕಣಕ ಹೋಗಂಗಿಲ್ಲ, ಅದು ಅಲರ್ಜಿ ಆಗತ್ತೆ. ಇಲ್ಲಿ ಹೋಗಂಗ ಇವ್ರು ಸನೇಕ ಕರ್ಕೊಳಂಗಿಲ್ಲ ಅದನ್ನ. ಹೋಗ್ಲಿ ಬಿಡ್ರಿ. ಈಗ ನಮ್ಮ ಅಪ್ಪ ಬಂದು ಕೇಳಿದ್ರು, ತಂಗಿ ಎಲ್ಲೈತಿ ವಾತ್ ಕೇಳ್ರ ಏನ್ ಹೇಳಿ, ಏನ್ ಗತಿ ಮಾಡ್ಲೋ ಯಾವ?
ಎಲ್ಲರದಿಯ ನನ್ನ ರಾಣಿ, ಊರಾಗ ಬಡಕಂತ ಬಂದೇನಿ, ಊರಾಗ ನಾಯಿನ ತಿರುಗೇನಿ, ನೀ ಎಲ್ಲಿ ಬಂದಿದಿ ಓ ರಾಣಿ, ಬರನಿ ಓಡಿ ಬೇಗ.
ಹಾ, ಬರ್ತಾಳ ಬರ್ತಾಳ, ತಡಕ ಹೊತ್ತಿ ಇರಾಕತ್ತೈತಿಲ್ಲ, ಬರ್ತಾಳ ಓಡಿ ಓಡಿ. ಮಾಮ, ನಮಗೇನಿದ್ರು ಫೀಲಿಂಗ್ ಜಾನಪದ ಬೇಕು ನಮಗ. ಯಾಬಸ್ಲ್ಯಾ
ಹಾಗೆ ವ್ಯವಸಾಯ
ಹೋಗಿ ಹಾಡ ನಮಗಪ್ಪ ಹಾಡ್ಲ
ಗಜ್ಜುಮ ಗಜ್ಜುಮ.
ವ್ಯವಸಾಯ ಅದಕ್ಕೆ.
ಕೇಳಂಗಾರ. ಜಡಸಿ ಗಜಬ ಹಳೆದಾಗೈತೋ, ಏನಾದ್ರು ಗುಜರಿಂಗ್ ಐತಿ ಈಗ. ಎಬಸ್ತೀನಿ ಕೇಳ ಮಾಮ. ಇಲ್ಲ ಮರಿಲಿಂಗೋ ಗೆಳೆಯ ಇದ್ದುರ ಮುದ್ದಿನ ಗೆಳೆಯನ, ನಮ್ಮ ಪ್ರೀತಿ ಒಡದಳೋ ನಾಲಂಬಿದ ಗೆಳೆಯರ, ನಂಬಲ್ ಹೇಳೋ ಯಾರಿನ ಕುಡದ ಸಾಯತ ನನ, ನಂಬಲ್ ಹೇಳೋ ಯಾರಿನ ಕುಡದ ಸಾಯತ ನನ, ನೀನು ಎಲ್ಲ ಗೆಳೆಯ ಎಲ್ಲ ಒಂಟಿಯಾಗಿ ಉಣದನ, ಮರಿಲಿಂಗೋ ಗೆಳೆಯ ಇದ್ದುರ ಮುದ್ದಿನ ಮಾವನ.
ಕುಡುಕಂತ ನನ್ನ ಬಿಡು ಬ್ಯಾಡ ಗೆಳತಿ, ನಿಮ್ಮಪ್ಪನ ಕುಡಿತಾನ, ನಿಮ್ಮಣ್ಣನ ಕುಡಿತಾನ, ಬರೀ ಕುಡುಕರದ ನಿಮ್ಮ ಮನೆತನ, ನಾ ಕುಡಿದರ ದೊಡ್ಡ ತಪ್ಪೇನ.
ನೀನು ಬಲೆ ತಿಂಡಿ ಹಾಕಿವ.
ಮತ್ತ ತಿಂಡಿ ಐತಿ ನಂದು ಅಂದ್ರೆ ಮಾಮ ಎಬುಸುವಲ್ಲ ನಂದು.
ಅಲ್ಲ ಚಂದ್ರಿ, ಏನು ಕಳ್ಕೊಂಡು ಏನು ಕಬಡ್ಡಿ ಆಟ ಹುಡುಕಾಡಕತ್ತಿ?
ಅಲ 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 ಅಲ. ಇನ್ನೊಂದು ಹಾಡ್ತಾನ ಲಾಸ್ಟ್.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಅರಶಕ್ತಿ
ಫುಲ್ ಹೀಟಿಗೆ ಬಂದಿನ್ನ.
ಎದಕಾರ ಬಡ್ಕೊಂಡಿ, ಎದಕಾರ ಬಡ್ಕೊಂಡಿ.
ಎಬಸ್ಲೇನ ಮಾಮ?
ಹಾಗೆ
ಎದಕ್ಕಾರ ಯಾಕೆ ಬಡ್ಕೊಳ ಸುಮ್ ಕೊಡ್ರ ಕಬರ್ ಗೆಟ್ಟದ. ಎಬಸ್ಲ್ಯಾವ ಕೇಳಂಗಾರ.
ವ್ಯವಸಾಯ.
ಮನಿ ಮಂದಿಗೆಲ್ಲ ಗೊತ್ತಾದರೂ ಬಿಟ್ಟಿದ್ದಿಲ್ಲ, ಏನಾದರೂ ನಿನ್ನಂತವ ಹುಟ್ಟುವುದಿಲ್ಲ, ತಪ್ಪ ಎಲ್ಲ ಗೆಳೆಯ ನಂದ, ಒಗೆಯ ಬ್ಯಾಡ ಪ್ರೀತಿ ಕೊಂದ ಮನಿ ಸಾತ ಜೀವದ ಗೆಳೆಯರಿಂದ ಬರವಲಿ ನಗವಲಿ ಊರ ಹೊರಗಿನ ಬೋರಿಗೆ ಬರವಲಿ ಜೀವ ನೀನು ದೇಹ ನಾನು ಅಣ್ಣತಿದೆಲ್ಲೋ ನನ್ನ ಮಾ.
ಅಲ್ಲ ಚಂದ್ರಿ, ಏನು ಕಳ್ಕೊಂಡಿ? ಏನು ಗಬರಿ ಹುಡುಕಾಡಕೈತಲ್ಲ? ಏನು ಕಾಲಾಗಿನ ಚೈನ್ ಕಳ್ಕೊಂಡಿಯೋ, ಏನು ಕಿವ್ಯಾಗ ಜುಕ್ಕುಮಿ ಕಳ್ಕೊಂಡಿಯೋ?
ನಾವಳೆ ಬನ್ನಿ, ನಾವಳೆ ಬನ್ನಿ.
ಆ ಜುಕ್ಕುಮಿ ಹಂಗಂದ್ರೆ ಏನ ಚೆನ್ನ?
ಅವನ ಕಿವ್ಯಾಗ ಯಾರು ಜೋತಾಡ್ತಲ್ಲ, ಜುಕುಮಿ ಜುಕುಮಿ.
ಅಯ್ಯ ನಿನ್ನ ಬಾಯರ ಬಾಯ, ಅದು ಜುಕ್ಕುಮಿ ಅಲ್ಲ ಜೋಕುಮಾರ, ಚಂದಗ ಜೂಮೂಕಿ ಅಣ್ಣ.
ಮತ್ತು ನಾನು ಅದನ್ನ ಅಣಿಪ, ಮತ್ತು ಅದನ್ನ ಏನಾರು ಕಳ್ಕೊಂಡೇನು? ಯಾಕಂದ್ರೆ ಈಗಿನ ಕಾಲದ ಹುಡುಗ್ಯಾರು ಕಾಲಾಗಿನ ಚೈನ ಕಿವ್ಯಾಂಗ ಜುಕುಮಿ ಕಳ್ಕೊಂಡ್ರೆ ಎತ್ತಿದ ಕೈ ಎತ್ತ ಎತ್ತಿದ ಕೈ.
ಏ ದಿಕ್ಕೇಡಿ ಹಳಿ ದಿಕ್ಕೇಡಿ, ಅಲ್ಲ ಕಾಲನ ಚಾಳ ಕಿವ್ಯಾನ ಜುಮುಕಿ ಕಳ್ಕೊಳಕ್ ನಾನು ಸಣ್ಣಕಿನ್ ಮಾಡಿ ಏನು ಮಾಮ ಐತಲ್ಲ ಮತ್ತ ನಾನು ದೊಡ್ಡಕ್ಕಾಗಿನಿ.
ಹ್ಞೂ ಅಲ್ಲ ಚಂದ್ರಿ, ದೊಡ್ಡಕ್ಕೆಗೈತಿ. ಅಲ್ಲ ಮಾನ್ಯರ ನಿಮ್ಮ ಅಪ್ಪ ನನ್ನ ಮಗಳು ದೊಡ್ಡಕ್ಕೆಗೈತಿ, ಇಡೀ ಹುಣ್ಣೂರ್ಗೆಲ್ಲ ಊಟ ಹಾಕಿಸಿ ನೀನು ಎಬ್ಸ್ಯಾನ. ಈಗ ಮತ್ತೆ ದೊಡ್ಡಕ್ಕೆಗೈತಲ್ಲ, ಏ ಸಲ ದೊಡ್ಡವ್ರು ಹಾಕ್ಬೇಕೈತ್ರಿ ಅದನ್ನೆಲ್ಲ ಹೇಳ.
ಲೇ ದಡ್ಡ ಹಳಿ ದಡ್ಡ, ಅದಕ್ಕ ನಿನ್ನಗ ಸಾಲಿ ಕಲಿಬೇಕನ್ನೋ ದೊಡ್ಡ ಜೋಕುಮಾರ. ಅಲ್ಲ ತಿಳಿಯಂಗಿಲ್ಲ ಹೊಳೆಯಂಗಿಲ್ಲ, ಏನ್ ಬರ್ತೈತೆ ಅದನ್ನ ಮಾತಾಡ್ತಿ ನೋಡು.
ಅಲ್ಲಿಗೆ
ಹಿಂದ ದೊಡ್ಡಕ್ಕೆ ಆಗಿದ್ದು ಬ್ಯಾರೆ, ಮತ್ತ ಈಗ ದೊಡ್ಡಕ್ಕೆ ಆಗಿದ್ದು ಬ್ಯಾರೆ.
ಹಾ, ಹಿಂದಕ್ಕೆ ದೊಡ್ಡಕ್ಕಾಗಿದ್ದು ಬೇರೆ, ಈಗ ಮತ್ತೆ ಮುಂದಕ್ಕೆ ದೊಡ್ಡಕ್ಕಾಗಿದ್ದು ಬೇರೆ.
ಹೌದು,
ಅಂದ್ರೆ ವರ್ಷ ನೀವು ಏ ಸಲ ದೊಡ್ಡವ್ರ ಹಾಕಿರಿ ಅದನ್ನ ಹೇಳ ತಿಳ್ಕೊತೀವಿ ನಾವು.
ನಿನ್ನ ಅವನು ತಿಳಿಯಂಗಿಲ್ಲ ಹೊಳೆಯಂಗಿಲ್ಲ, ಬಾಯಿಗೆ ಏನ್ ಬರ್ತೈತೆ ಅದನ್ನ ಒದರ್ತಿ ಅಲ್ಲೋ ದಿಕ್ಕೇಡಿ.
ಬೇಕಾದ್ರೆ
ಅದಕ್ಕೆ ಹೇಳೋದು ನಿಂಗೆ ಸಾಲಿ ಕಲಿಬೇಕಂತ.
ಕುರಿ ಹೌದು.
ಅಲ್ಲ ವಿದ್ಯೆ ಇಲ್ದವ ಹಂದಿಕಿತ ಕೀಳಂತ, ಅದನ್ನ ನಿನ್ನ ನೋಡಿ ಹೇಳ್ಯಾರೋ ಜೋಕುಮಾರ ಹಳಿ ಜೋಕುಮಾರ.
ಏ ಏ ನಾವು ನೀನು ವಿದ್ಯಾ ಕಡೆ ಬೆಂಕಿ ಹಚ್ಚಲಿ.
ಆ ಯಾಕೊಂಡೆ ಮಪ್ಪನ
ಅಲ್ಲ ಸಾಲಿ ಗುಡಿ ಯಾಕತ್ ಹೊಕ್ಕಿರಿ, ಬರೋ ಮುಂದೆ ಒಂದು ಗಂಡು ಮಗನ ಹಡ್ಕೊಂಡ್ ಬಂದಿರ್ತೀರಿ. ಆ ಅವಾಗ ನಿಮ್ಮ ಅಪ್ಪ ಅವ್ವ ಅಂಜೆ ನಿಮ್ಮ ಅಣ್ಣ ಕಂಜೆ ಸಾಯುವಂಗೆ ಮಾಡಿ ಬಿಡ್ತೀರಿ. ಅಲ್ಲ ಚಂದ್ರಿ, ಈ ಭೂಮಿ ಮ್ಯಾಗ ಬದುಕಾಕ ವಿದ್ಯೆ ಒಂದ ಬೇಕಾಗಿಲ್ಲ, ಬುದ್ಧಿ ಅಂತಿದ್ರೆ ಸಾಕ. ನಿಮ್ಮ ಕೋಟಿ ವಿದ್ಯೆ ಕಲ್ತ್ರು ನಮ್ಮ ಮೇಟಿ ವಿದ್ಯೆಗಿಂತ ತಳೆಗಾಲ ತಿಳ್ಕೊ ಅದನ್ನ.
ದೋಸ್ತ, ಇಂಥ ಕಂಪ್ಯೂಟರ್ ಯುಗದಾಗ ನಿನ್ನಂತ ಮೇಟಿ ಹಿಡಿಯ ಎದಕ್ಕೂ ಕೆಲಸಕ್ಕೆ ಬರಂಗಿಲ್ಲ. ಯಾಕಂದ್ರ ಇಂಗ್ಲೀಷ್ದಾಗ ಕೆಮ್ಮಿ ಇಂಗ್ಲೀಷ್ದಾಗ ಕೆಕ್ಕರ್ಸು ಕಾಲಿದು, ಮತ್ತ ಅಂತದ್ರಾಗ ಇದ್ದ ಆಸ್ತಿನೂ ಮಾರಿ ಗುಟ್ಟಾಗಿ ಬಿಸ್ನೆಸ್ ಮಾರೋ ರೈತರು ಹೆಚ್ಚಾಗ್ಯಾರ ಈ ಜಗದಾಗ. ನೀ ಮೊದಲು ಅದನ್ನ ತಿಳ್ಕೊರೋ ಜೋಕುಮಾರ.
ಅದಕ್ಕೆ ಹೇಳ್ತಾರೆ ಹೆಣ್ಣಿನ ಬುದ್ಧಿ ಮೊಣಕ ತಳಗಾತ. ಅಲ್ಲ ಚಂದ್ರಿ, ನಮ್ಮಂಥ ರೈತರು ಹೊಲ ಮಾರಿ ಯಾಕೆ ಸಿಟಿ ಸೇರ್ತಾರ ಅನ್ನೋದು ಹೇಳ್ತೀನಿ ತಿಳ್ಕೊ ಇಲ್ಲಿ.
ನನ್ನ ಮೊಳಕಾಲ್ ಮ್ಯಾಲೆ ಹೇಳ್ತ ಬಿಡು.
ನಮ್ಮಂಥ ರೈತರು ಹೊಟ್ಟೆಯಾಗ ನಿಮ್ಮಂಥ ಇಂಗ್ಲೀಷ್ ನನ್ನ ಮಕ್ಕಳು ಹೊಟ್ಟಿ ಹೊಲ್ದಾಗ ದುಡಿಯಾಕ ಆಗ್ಲಾರಕ್ಕಾಗಿ ಇದ್ದ ಆಸ್ತಿ ಮಾರಿ ಹೊಟ್ಟೆ ಸಿಟಿ ಸೇರಿ ಹೊಟ್ಟಿಗೆ ಹೆಂಡಿ ತಿಂತೀರಿ ನೋಡಿ ಮೌನ್ ಹೆಂಡಿ.
ಅಬ್ಬಬ್ಬಬ್ಬಬ್ಬ ಎಷ್ಟು ಮಾತಾಡ್ತಿಪ್ಪ ಸತ್ಯಪಾನ ಸಾವಿತ್ರಪ್ಪ. ಅಲ್ಲ ಸಾಲಿ ಕಲಿದಾನೆ ಈ ನಮ್ಮನಿ ಹರ್ಕೋತಿ, ಏನ ಸಾಲಿ ಕಲ್ತ್ರ ಎಷ್ಟು ಹೊಯ್ಕೋತಿದ್ದಿ ಅಂತೀನಿ.
ಅದ ಕತಿನೇ ಬೇರೆ ಐತ. ಅದಕ್ಕೆ ಹೇಳ್ತಾರು ನೀವು ಕೋಟಿ ವಿದ್ಯೆ ಕಲ್ತರು ನಮ್ಮ ಮೇಡಿ ವಿದ್ಯೆನ ಹೆಚ್ಚತ್ತ.
ನೀವು ಕುರಿ ಹೌದಲ್ರಿ?
ಕುರಿ ಅಲ್ಲ, ಕೋಳಿ ಹಣ್ಣು.
ಹೋಗ್ಲಿ ಬಿಡುವ.
ಕೋಳಿ ಹಣ್ಣು.
ಅದನ್ನ ಏನ ಕಳ್ಕೊಂಡೇನಿ ಅಂದ್ರೆ ಅದನ್ನ ಹೇಳ.
ಆ?
ಏನ ಕಳ್ಕೊಂಡೇನಿ ಅಂದ್ರೆ ಇದೇಗ ಅದನ್ನ ಹೇಳ.
ಅದು ನೋ ಮಾರ್ರೆ, ನಮ್ಮಪ್ಪ ನನಗೊಂದು ಪ್ರೀತಿಯಿಂದ ಕುರಿ ಮರಿ ತಂದು ಕೊಟ್ಟಿದ್ದ.
ಹ್ಞೂ.
ಈಗ ಅದು ಕಳ್ಕೊಂಡು ಹೋಗೈತಿ. ನಮ್ಮಪ್ಪ ಬಂದಿಂದ ಏನಿ ಹೇಳಿ ಅದಕ್ಕ ನೀ ಸ್ವಲ್ಪ ಸಹಾಯ ಮಾಡಿ ಬಿಡಲ್ಲ.
ಅಲ್ಲ, ಕುರಿ ಮರಿ ತಂದು ಕೊಟ್ಟಿದ್ದ?
ಹಾ.
ಏನು ಹೆಣ್ಣಿತ್ತೋ ಗಂಡು ಇತ್ತೋ ಅದನ್ನ ಹೇಳಮ್ಮ ಮೊದಲು.
ಯಾವ್ದು ಹೇಳಿಪ್ಪ ಇವಂಗ? ಏಯ್, ನಮ್ಮಪ್ಪಗೆ ನಾನು ಗಂಡು ಕುರಿನ ತಂದು ಕೊಡಂದಿದ್ದೆ.
ಟಗರ್ ಬೇಕಾದ್ರ ಮಗ್ಲೈತ್ ನೋಡ್ರಿ, ಟಗರ್ ಬೇಕಾದ್ರ ಮಗ್ಲೈತ್ ನೋಡ್ರಿ.
ಆದ್ರ ಇದ್ರ ಸಪ್ಪಾನ್ ಬ್ಯಾಳೆ ಹೋಳಿಗೆ ಸುಮ್ ಕೊಡ್ರ.
ಏ ಹೋಳಿಗೆಲ್ಲ ಬರಬರ ಐತಿ ಅದು. ನೀ ಚಾಲು ಮಾಡಿ ಹೇಳ್ತೀನಿ.
ಬಿರ್ಸೈತೇನು? ಹೌದನು? ಕೇಳಂಗಾರ.
ಬಡಿ.
ನಮ್ಮ ಅಪ್ಪಗ ನಾನು ಕುರಿ ಮರಿನ ತಂದು ಕೊಡಂದೆ. ಆದ್ರ ನಮ್ಮ ಅಪ್ಪ ಏನಂದ್ ಗೊತ್ತನು? ತಂಗಿ, ಕುರಿ ಮರಿ ಸಾಕಿದೆ, ಟಗರ್ ಸಾಕಿದೆ ಅಂದ್ರ ಮುಂದೆ ದೊಡ್ಡದಾಗಿದ್ರ ನಮ್ಗ ವಾಪಸ್ ಗುಮ್ಮತೈತೆವ, ಬ್ಯಾಡ ನೀನು ಮರಿನ ಸಾಕತ್ತಂದ್ ಹೆಣ್ಣು ಕುರಿ ಮರಿ ತಂದು ಕೊಟ್ಟಿದ್ದ.
ಹಾಂ, ಹಿಂಗ ಹೋಲ್ ಬಿಡ. ಅದಕ್ಕೆ ಕಿಲಿ ಹುಡ್ಕಾಡೈತಿ, ಅಲ್ಲೇ ನಮ್ಮ ತೋಟದಾಗಿರ್ತೈತಿ, ಹೋಗು ನಡಿ.
ಹಾ, ನಿಮ್ಮ ತೋಟದಾಗ ಇರ್ತೈತೆ, ಅಲ್ಲಿ ಯಾಕಿರ್ತೈತಿ?
ಅದಕ್ಕೆ ಹೇಳುದ ನಿಮ್ಮ ಹಂತ್ಯಕ್ಕೆ ವಿದ್ಯೆ ಇದ್ರ ನಮ್ಮ ಕಡೆ ಬುದ್ಧಿ ಐತಿ ಅಂತ. ಅಲ್ಲ ಚಂದ್ರಿ, ನಮ್ಮ ಹೊಲ್ದಾಗ ನಂದು ಒಂದು ಕಬ್ಬಿನ ಟಗರು ತಂದು ಕಟ್ಟೇನಿ, ಆ ಟಗರಿನ ವಾಸಿಗೆ ಹೋಗಿರ್ಬೇಕು ಅಂತ ಹೇಳಿ ನೋಡ.
ಹೌದಾ? ತಡಿಯಪ್ಪ, ಹಂಗಾದ್ರ ನಾ ಪಟ್ನ ಹೋಗಿ ಕರ್ಕೊಂಡು ಬಂದ್ ಬಿಡ್ತೀನಿ.
ನಾವು ಎಟ್ಟಾರ ಖಬರ್ ಹರಿಯದಿ ಕೆಡವಂಗಿಲ್ಲ, ನೀನು ಹಿಡ್ಕೊಂಡು ಹೋಗ್ಕಣ.
ಕೆಡಗಿತ್ಯೋ ಜೋಕುಮಾರ ಇರಕ್ಕೆ ಒಬ್ಬಾಕಿದೀನ.
ಅಲ್ಲ ಚಂದ್ರಿ, ಇಂಥ ಹೊತ್ನ್ಯಾಗ ಹೋಗಿ ನೀ ಅದು ಹಾಳು ಮಾಡಬಾರ್ದು.
ಹಾ,
ಯಾಕಂತ ಕೇಳ, ಅವು ದರ್ಶನ ರಕ್ಷಿತ ನಂಗೆ ಬೇಡ ಸಾಂಗ್ ಹಾಡ್ತಿರ್ತಾವ ಈಗ.
ಕರೇನ?
ಅಂತ ಹೊತ್ನ್ಯಾಗ ಹೋಗಿ ನೀ ಹಾಳು ಮಾಡಬಾರ್ದತ್ತ. ಯಾಕಂತ ಕೇಳ, ಪ್ರಾಣಿಯರಿ ಆಗಲಿ ಪಕ್ಷಿಯರಿ ಆಗಲಿ ಕಡಿಕು ಮನುಷ್ಯರರಿ ಆಗಲಿ ಅಂತ ಹೊತ್ನ್ಯಾಗ ಹೋಗಿ ಹಾಳು ಮಾಡಬಾರ್ದು. ಅದ್ರ ಪಾಪ ನಮಗೆ ಹತ್ಕೋತೈತಿ, ನಮಗೆ ಹತ್ಕೋತೈತಿ.
ಹೌದಾ? ಮತ್ತ ಅಲ್ಲಿ ಗಂಟ ನಾವಿಬ್ರು ಏನ್ ಮಾಡೋನು?
ನಾವು ಒಂದು ಗಜ್ಮಾ ಮಾಡೋನು.
ತಡಿ ಮಾಮ, ಬಿಡಕೈ ಇಲ್ಲ ಹಾಡ್ತೀನಿ ಕೇಳು.
ನಾ ಹಾಡ್ತ ಕೇಳ.
ಮುಟ್ಟಿ ಬ್ಯಾಡ ಮೂಡು ಬರ್ತೈತಿ, ಏ ಮಾವ ನಂಗ ಟಚ್ ಮಾಡ್ಬೇಡ ತ್ರಾಸ ಆಕೈತಿ. ಮುಟ್ಟ ಬ್ಯಾಡ ಮೂಡು ಬರ್ತೈತಿ, ಏ ಮಾವ ನಂಗ ಟಚ್ ಮಾಡ್ಬೇಡ ತ್ರಾಸ ಆಕೈತಿ. ಕಣ್ಣಿನ್ಯಾಗ ಮಕ್ಳ ಮಾಡಂಗ್ ಕಾಣತಿ, ಕಣ್ಣಿನ್ಯಾಗ ಮಕ್ಳ ಮಾಡಂಗ್ ಕಾಣತಿ, ಹರಿದ ಜೀವ ಹೆಂಗ ತಡಿತೈತಿ. ಮುಟ್ಟ ಬ್ಯಾಡ ಮೂಡು ಬರ್ತೈತಿ, ಏ ಮಾಮ ನನ್ನ ಟಚ್ ಮಾಡ್ಬಿಡ ತ್ರಾಸ ಆಕೈತಿ. ಯಬಸ್ ಮಾಸ್ತರಿಗೆ ದಡ್ಡಲ್ಲ ಪಡ ಎದಕ್ ನಗತಿ?
ನಾಚ ಬ್ಯಾಡ ನಾರಿ ನಿನ್ನ ಮಾವ ಬಂದೇನ.
ಎಲ್ಲಿದಾನು?
ನಾಚ ಬ್ಯಾಡ ನಾರಿ, ನಿನ್ನ ಮಾವ ಬಂದೇನ. ಏನೇನ ಬೇಡತಿ ಬೇಡ ಹುಡುಗಿ, ಕೊಡಸಕ ಬಂದೇನ. ಏನಿನ ಬೇಡತಿ ಬೇಡ ಹುಡುಗಿ, ಕೊಡಸಾಕ ಬಂದೇನ.
ಬೆಕ್ಕನ್ನು ಬೆಕ್ಕನ್ನು.
ಬೆಕ್ಕ.
ಹಂದಿ ಬಾಯಿ ನೆಕ್.
ಏಯ್, ನೀ ಕೋಳನ್ನ.
ಕೋಳಿ ಕೋಳಿ.
ನಿಮ್ಮವ್ ಬೋಳಿ.
ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ಏನೇನು ಬೇಡದ ಬೇಡ ಹುಡುಗಿ ಕೊಡ್ಸಕ ಬಂದೇನ, ಏನೇನು ಬೇಡದ ಬೇಡ ಹುಡುಗಿ ಕೊಡ್ಸಕ ಬಂದೇನ. ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ಏನೇನು ಬೇಡದ ಬೇಡ ಹುಡುಗಿ ಕೊಡ್ಸಕ ಬಂದೇನ, ಏನೇನು ಬೇಡದ ಬೇಡ ಹುಡುಗಿ ಕೊಡ್ಸಕ ಬಂದೇನ.
ತೆಗಿ ಬಳಿ ಎಲ್ಲಿದಾವ?
ಬಳಿ
ತೆಗಿಲಿಕ್ಕ ಮಗನ ನೀನ್ ತಿಂಡಿನ.
ಕೊಡ್ಸೇ ಬರ್ತ ಹೇಳ್ಕೊ.
ಆ
ಬಳಿಯ ತಂದಿ
ವಾಟ್ಸಾಪ್ಗ ವಾಟ್ಸಾಪ್ ಕಳಿಸ್ತಿ?
ವಾಟ್ಸಪ್ದಾಗ ಕಳ್ಸ, ಅಲ್ಲಿ ಹಾಕೊಂಬಿಡ.
ನಾ ವಾಟ್ಸಾಪ್ ಯೂಸ್ ಮಾಡಲ್ಲ ಮಾಮ, ಏನಿದ್ರು ಇನ್ಸ್ಟಾಗ್ರಾಮ್ ನಮ್ದು.
ಅಲ್ಲಿ ಕಳ್ಸ್ತು ಹಂಗಾರ.
ಇವ ಪುಕ್ಸಟ್ಟಿ ಬರ್ಸ ಇವ.
ಹಳೆ.
ಬಳಿಯ ತಂದಿನಿ ಬಾರ, ನಿನ್ನ ಸೊಂಟಗೈಯ ತಾರ, ಏನೇನು ಬೇಡತೆ ಬೇಡ ಹುಡುಗಿ ಕೊಡಸಕ ಬಂದೇನ, ಏನೇನು ಬೇಡತೆ ಬೇಡ ಹುಡುಗಿ ಕೊಡಸಕ ಬಂದೇನ. ನಾಚು ಬೇಡ ನಾರಿ ನಿನ್ನ ಮಾವ ಬಂದೇನ, ನಾಚು ಬೇಡ ನಾರಿ ನಿನ್ನ ಮಾವ ಬಂದೇನ, ಏನೇನು ಬೇಡತೆ ಬೇಡ ಹುಡುಗಿ ಕೊಡಸಕ ಬಂದೇನ. ಲಾ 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 ಲಾ.
ಚಂದ್ರಿ.